ನಿಮಗೆ ತೋರಿಸಿದ್ದು ತುಡುವೆ ಜೇನು. ಇದು ನೋಡ್ರಿ ಮುಜೆಂಡಿ ಮುಜೆಂಡಿ ಜೇನು ಅಂತೀವಿ. ಇದು ಗುಗ್ಗೆ ಆಕಾರ ಹೋಗಿರ್ತದೆ. ಇದನ್ನು ಚುಚ್ಚಂಥ ಸ್ವಭಾವ ಅಲ್ಲ, ಇದು ಸ್ಟಿಂಗ್ಲೆಸ್ ಬಿ ಅಂತ ಕರಿತೀವಿ, ಚುಚ್ಚದಾರಂಥ ಜೇನು. ಅದರಿಂದ ಇದು ಇದರ ಜೇನುತುಪ್ಪದ ಬೆಲೆ ಮೂರು ಸಾವಿರ ರೂಪಾಯಿ ಒಂದು ಕೆ ಜಿ ಇದೆ. ಇದನ್ನು ಸಹ ಮಾರಾಟ ಮಾಡ್ತೀವಿ. ಒಂದು ಬಾಕ್ಸ್ ಬಂದು ಐದು ಸಾವಿರ ರೂಪಾಯಿ ಇದೆ. ಇದು ಸೇಲ್ಗೂ ಕೊಡ್ತೀವಿ, ಜೇನುತುಪ್ಪನೂ ಸೇಲಿಗೆ ಕೊಡ್ತೀವಿ. ಮುಜ್ ಕೋಲ್ ಜೇನು ಜೇನುತುಪ್ಪನೂ ಇದೆ ಎರಡು ಸಾವಿರ ರೂಪಾಯಿ, ತುಡುವೆ ಜೇನ್ದಿದೆ ಐನೂರು ರೂಪಾಯಿ ಇದೆ, ಒಂದು ಸಾವಿರ ರೂಪಾಯಿ ಇದೆ. ನಮ್ಮಲ್ಲಿ ಮೂರು ಸಾವಿರ ರೂಪಾಯಿ ತನಕ ಜೇನುತುಪ್ಪ ಮಾರಾಟಕ್ಕಿದೆ. ಒಳ್ಳೆ ನೀವು ಕ್ವಾಲಿಟಿ ನೋಡಿ ಆವಾಗ ನೀವು ಚೆಕ್ ಮಾಡ್ಕೊಂಡು ನಮ್ಮಲ್ಲಿ ತಗೊಂಡು ಹೋಗ್ಬೋದು. ಇವತ್ತು ಕೃಷಿ ಜೊತೆ ಒಳಗಡೆ ನಾನು ಜೇನು ಕೃಷಿ ಬಗ್ಗೆ ಕ ಮಾಹಿತಿ ಕೊಟ್ಟೆ. ಇವತ್ತು ಹೈನುಗಾರಿಕೆ ಬಗ್ಗೆ. ಹೈನುಗಾರಿಕೆ ಅಂತಂದರೆ ಕೆಲವರು ಇವತ್ತು ನಾನು ಈಗ ನನಗೆ ಅರವತ್ತೆರಡು ವರ್ಷ ಹಿಂದೆ ನಮ್ಮ ಮನೆಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹಸಿನ ತನಕ ಇದ್ದು, ಇವತ್ತು ಇಪ್ಪತ್ತೈದು ಹಸ ಯಾವಾಗಿದ್ದು ಅಂತಂದರೆ ಇವತ್ತು ನಮ್ಮ ಮಕ್ಕಳೆಲ್ಲ ಜೊತೆಗಿದ್ದರು, ಹುಡುಗರೆಲ್ಲ ಅವಾಗ ಸ್ಕೂಲ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು. ಅವಾಗ ನಮ್ಮ ಜೊತೆಗೆ ಅವರು ನಮಗೆ ಪ್ರೇರಣೆಯಾಗಿ ನಿಂತ್ಕೊಳೋರು. ಅಂದರೆ ಅವಾಗ ಒಬ್ಬೊಬ್ಬರು ನಮ್ಮ ಮನೆಗೆ ಹತ್ತತ್ತು ಹಸ ಇದ್ದು. ಇವಾಗ ನಾನು ನಾಲ್ಕಿದ್ದ ಎರಡು ಮಾಡ್ಕೊಂಡಿದ್ದೆ. ಒಂದು ಹಸ ಕಮ್ಮಿ ಕನಿಷ್ಠ ಏನಿಲ್ಲ ಅಂತಂದರೆ ಒಂದು ಸೂಲು ಒಂದು ವರ್ಷ ಒಂಬತ್ತು ತಿಂಗ್ಳಿಗೆ ಕರು ಆಗ್ತದೆ. ಒಂಬತ್ತು ತಿಂಗ್ಳಿಗೆ ಕರು ಹಾಕಿ ಮತ್ತೆ ತಿರುಗಿ ಅದು ಫಲ ಆಗೋಷ್ಟೊತ್ತಿಗೆ ಒಂದು ಐವತ್ತು ಸಾವಿರ ರೂಪಾಯಿ ನಮಗೆ ದುಡಿಮೆ ಮಾಡ್ತದೆ. ಏನು ಒಂದು ಹಸು ಸರಾಸಮಾನವಾಗಿ ಅಂದರೆ ಚಿಕ್ಕದಾಗ್ಬೋದು, ದೊಡ್ಡದಾಗ್ಬೋದು, ಐದು ಲೀಟ್ರ್ ಕರೆದಾಗ್ಬೋದು, ನಾಲ್ಕು ಲೀಟ್ರ್ ಕರೆದಾಗ್ಬೋದು, ಸರಾಸಮಾನವಾಗಿ ಐವತ್ತು ಸಾವಿರ ರೂಪಾಯಿ ದುಡಿಮೆ ಮಾಡ್ತವೆ ಒಂದು ಸೂಲಿಗೆ. ಅದಕ್ಕೋಸ್ಕರ ಇವತ್ತು ನಾವು ಹೈನುಗಾರಿಕೆ ಮಾಡಿದಾಗ ನಮಗೆ ಪ್ರಥಮವಾಗಿ ಮನುಷ್ಯನಿಗೆ, ಮಾನವನಿಗೆ, ರೈತರಿಗೆ ಸಿಗುವಂಥದ್ದು ಏನು ಅಂತಂದರೆ ಒಳ್ಳೆ ಉತ್ತಮವಾದ ಹಾಲು ಸಿಗ್ತದೆ, ಮಜ್ಜಿಗೆ, ಬೆಣ್ಣೆ, ಮೊಸರು, ಮತ್ತು ಅದರ ಜೊತೆ ಒಳಗಡೆ ನಮ್ಗೆ ಹದಿನೈದು ದಿನಕ್ಕೆ ಒಂದು ದಿವಸ, ಹದಿನೈದು ದಿನ ಹದಿನಾರು ದಿನಕ್ಕೆ ಲಾಭದಾಯಕವಾಗಿ ನಮಗೆ ಹಾಲಿನಲ್ಲಿ ದುಡ್ಡು ಸಿಗ್ತದೆ. ಎಲ್ಲರ ಜೊತೆ ಒಳಗಡೆ ಗೊಬ್ಬರ ನಮಗೆ ಮೇಯ್ನು. ಆ ಗೊಬ್ಬರ ನಮಗೆ ಬೆಳೆಗೆ ಹಾಕ್ಕೊಂಡಾಗ ನಮಗೆ ಇಳುವರಿ ಜಾಸ್ತಿ ಬರ್ತದೆ. ಆ ಬೆಳೆ ಫಸಲು ನಮ್ಮ ಬೆಳೆ ನೋಡ್ಬೇಕು ನೀವು. ನೋಡಿದಾಗ ನಮ್ಮ ತೋಟದಲ್ಲಿರೋಂಥದ್ದು ಇವತ್ತು ಮೂರು ವರ್ಷದ ಗಿಡ, ಆ ನನ್ನ ಗೊಬ್ಬರನ ಇವತ್ತು ಎರಡು ಹಸಿನ ಗೊಬ್ಬರನ ಇವತ್ತು ನಾಲ್ಕರಿಂದ ಐದು ಟ್ಯಾಕ್ಟ್ರ್ ಒಂದು ವರ್ಷ ಆಗ್ತದೆ. ಆ ಗೊಬ್ಬರನೇ ನಾನು ಹಾಕ್ಕೊಂಡಾಗ ನನ್ನ ಗಿಡಗಳು, ನನ್ನ ಪರಿಸರ, ನನ್ನ ಖುಷಿ ಹೆಂಗಿದೆ ಅಂದರೆ ನನಗಂತೂ ಖುಷಿ ಆಗ್ತದೆ. ಅದರಿಂದ ಹೈನುಗಾರಿಕೆ ಒಂದು ಲಾಭದಾಯಕವಾಗಿ ಹೈನುಗಾರಿಕೆನೆಲ್ಲರೂ ಮಾಡ್ಬೋದು ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ನಮ್ಮ ಮೊಮ್ಮಗ ಅವನು ಬೆಂಗಳೂರಾಗ ಅವನೇ, ನಮ್ಮ ಮಗಳ ಮಗ. ಇವು ಸಣ್ಣ ಮರಿನ, ಇಷ್ಟೇ ಇಷ್ಟು ಸಣ್ಣ ಮರಿನ ಕೈಗೆ ಹಿಡ್ಕೊಂಬಂದ. ಏಯ್ ಸುಮ್ಮನೆರ ಸುಮ್ಮನೆ ಏನು ಮಾಡೋದು ನೋಡಿ. ಇವತ್ತು ಇವೆಷ್ಟು ಖುಷಿ ಆಗ್ತದೆ ಅಂತಂದರೆ ಅವು ಬಿಟ್ಟಾಗ ನಾವು ಇನ್ನು ಇವು ನೋಡಿದಾಗ ನಾವು ಊಟ ಏನಾರು ಹಾಕ್ಬಿಟ್ವಿ ಅಂದರೆ ಊಟ ಹಾಕಕ್ಕ ನೋಡಿರಿ ನಮ್ಮ ಹಿಂದೆನೇ ಬರ್ತಾ ಇರ್ತವೆ. ಊಟ ಹಾಕ್ಲಿ, ಊಟ ಹಾಕಿ ಬರ್ರಿ. ಬೆಳಗ್ಗೆ ನಾನು ತೋಟದಿಂದ ಬಂದರೆ ಕರೀತಾ ಇರ್ತವೆ, ಬಾ ಬಾ ನನಗೆ ಊಟ ಹಾಕು ಅಂತ ಕರೀತವೆ. ಎಷ್ಟು ಚೆನ್ನಾಗಿ ಅಂತಂದರೆ ಇವತ್ತು ಪ್ರಾಣಿಗಳು ಇರೋಂಥದ್ದು ಒಂದು ಅವಿರೋಂಥ ಒಂದು ಇದು ಖುಷಿ, ನಮಗೆ ಖುಷಿ ಪಡಿಸೋವಂಥದ್ದು ಎಷ್ಟು ಖುಷಿಯಾಗಿರ್ತವೆ ಅಂದರೆ ನೋಡಿರಿ ಎಷ್ಟು ನಮಗೆ ಒಂದು ಖುಷಿ ಆಗ್ತದೆ ನೋಡಿರಿ. ಎಷ್ಟು ನಮಗೆ ಇಂಥವೆಲ್ಲ ನಾವು ನೋಡಿದಾಗ ನಮಗೆ ಮನುಷ್ಯನಿಗೆ ಎಷ್ಟು ಖುಷಿ ಆಗ್ತದೆ. ಬಾರ ನೀನು ಬಾರ ಬಾರ ತಗೊಳ ನೋಡಿರಿ ಎಷ್ಟು ನಮಗೆ ಆನಂದ ಆಗ್ತದೆ. ನನ್ನ ಮೊಮ್ಮಕ್ಕಳು ಬಂದರೆ ಇವೆಲ್ಲ ನೋಡ್ತಾರೆ, ಖುಷಿ ಪಡ್ತಾರೆ. ಮೊಟ್ಟೆನೂ ಇರ್ತಾವೆ, ಈಗ ಮೊಟ್ಟೆನೂ ನಾವು ತಿಂತೀವಿ, ಹುಡುಗರ ಮಕ್ಕಳಿಗೆಲ್ಲ ಬೇಯಿಸ್ಕೊಡ್ತೀವಿ. ಎಷ್ಟಿದಾಗ್ತದೆ ನೋಡಿರಿ. ಇವತ್ತು ಕೋಳಿಗಳು ಅಷ್ಟೇ ಸಾಕಾಣಿಕೆ ಮಾಡಿದಾಗ ನಮಗೆ ಒಂದು ಲಾಭದಾಯಕವಾಗಿ ಇರ್ತದೆ, ಖುಷಿಗೂ ಇರ್ತದೆ, ಲಾಭದಾಯಕವೂ ಇರ್ತದೆ. ಇವೆಲ್ಲ ನಾವು ಒಂದು ಒಂದು ಸಿಸ್ಟಮೆಟಿಕ್ಕಾಗಿ ಮಾಡ್ಕೊಂಡಾಗ ಎಲ್ಲನೂ ನಮಗೆ ಪರಿಣಿತವಾಗಿರ್ತವೆ. ಇಲ್ಲಿ ಬನ್ನಿ ನೋಡೋಣ. ಈಗ ನಾಟಿ ಕೋಳಿ, ಇಲ್ಲಿ ನಾಟಿ ಕೋಳಿ ಕಮ್ಮಿ ಇದೆ, ಈಗಿನ್ನ ಮಾಡ್ಬೇಕು. ಇಲ್ಲಿ ಈಗ ಅಲ್ಲಿ ಪಕ್ಕದಲ್ಲಿ ಮಾಡಿ ರೆಡಿ ಮಾಡಬೇಕು. ಕೋಳಿಗಳಿವೆ ನೋಡಿರಿ. ಕೋಳಿಗಳು ಈಗ ಯಾವಾಗೂ ಬಿಡಲ್ಲ, ಮಧ್ಯಾಹ್ನದ ಹೊತ್ತು ಬಿಡ್ತೀವಿ. ಈ ಥರ ಕೋಳಿಗಳು ಸಾಕಾಣಿಕೆ ಮಾಡಿ ಇದ್ರ ಮೇಲೆ ತೆಂಗಿನಕಾಯಿ ಹಾಕಕ್ಕೆ ಅಂದರೆ ಇರೋಂಥ ಐದು ಗುಂಟೆ ಜಾಗದಲ್ಲಿ ಏನೇನು ಮಾಡ್ಕೊಂಡಿದ್ದೀನಿ ಅನ್ನೋದು ನೀವೇ ಮನವರಿಕೆ ಮಾಡ್ಕೊಳ್ರಿ. ಜಾಗ ಬೇಕು, ಜಾಗ ಇಲ್ಲ, ನನಗೆ ಹತ್ತಾರು ಎಕರೆ ಜಾಗ ಬೇಕು ಅಂತ ಹೇಳ್ತಾರೆ. ನನಗಿರೋದು ಒಂದು ಎಕರೆ ಎರಡು ಗುಂಟೆ ಪ್ಲಸ್ ಐದು ಗುಂಟೆ ಜಾಗ. ಇಷ್ಟರಾಗೆ ನಾನು ಇವತ್ತು ಕೃಷಿನ ಲಾಭದಾಯಕವಾಗಿ ಬಂದಿದ್ದೀನಿ ನೋಡಿ. ಇವತ್ತು ಕುರಿ ಕುರಿ ಸಾಕಾಣಿಕೆ ಒಂದು ವಾತ್ ಮರಿಗಳು ತತ್ತೀನಿ, ತಂದುಬಿಟ್ಟು ಈ ಥರ ಒಂದು ಆರು ಏಳು ಎಂಟು ಮೇಯಿಸ್ಬಿಟ್ಟು ಮಾರಾಟ ಮಾಡಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೇಯಿಸಿ ಮಾರಾಟ ಮಾಡಿ ತಿರ್ಗಿ ಮತ್ತೆ ತರ್ತಾ ಇರ್ತೀನಿ. ಇರೋಂಥ ಐದು ಗುಂಟೆ ಜಾಗದಲ್ಲಿ ಕುರಿ ಐತೆ, ಕೋಳಿ ಐತೆ, ಜೇನು ಐತೆ, ಹಸು ಐತೆ, ಮನೆ ಐತೆ ಎಲ್ಲ.
ಎಲ್ಲ.
ಕೆಲವ್ರು ಏನು ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೋಡಿರಿ, ಈ ಟೊಮೆಟೊ ಗಿಡ ಅದಷ್ಟು ಕದೆ ಉಟ್ಕೊಂತು, ಎಷ್ಟು ಹಣ್ಣು ಬಿಟ್ಟು ಬಿಡ್ತಾವೆ. ಕಡ್ಡಿ ಸುಮ್ಮನೆ ಒಂದು ಕಂಬಿ ಹೊಡೆದು ಕಟ್ಟಿದೆ, ಏನು ಮಾಡಲಿ, ಯಾವಾಗ ಒಂದು ಎಳ್ನೀರು ರೀತಿ ಇಂಥ ಒಂದು ಹತ್ತು ಗಿಡ ಮಾಡ್ಕೊಂಡು ಸಾಕು, ಆದಷ್ಟು ಕದೆ ಉಟ್ಕೊಂಡಿದ್ದು. ಏನು ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನೋಡಿರಿ ಡ್ರ್ಯಾಗನ್ನು ನೋಡಿರಿ, ನಮ್ಮ ಮಗ ಮೊನ್ನೆ ಜಿ ಕೆ ವಿ ಕೆಗೆ ಅವನಿಗೆ ಬಂದೋಬಸ್ತ್ಗೆ ಹಾಕಿದ್ರು. ಆಪಲ್ ಗಿಡ ತಂದಿದ್ದಾನೆ ಅವನು. ಇದು ಮೂಸ ಮೂಸಂಬಿ ಗಿಡ, ಇದು ಆಪಲ್ಲು.
ಆಪಲ್ಲ ಇದು? ಮೂಸಂಬಿ ಇದು ಆಪಲ್ಲ?
ಹ್ಞೂ ಇದು ಮೂಸಂಬಿ ತೋಟದಾಗ ಉಣ್ಣೋಣ ಅಂತ ಇಟ್ಕೊಂಡಿದ್ದೆ. ಮೊನ್ನೆ ಬಂದಾಗ ಅವ್ರ ಅಮ್ಮನವನು ಉಣಿದ್ದಾರೆ. ಡ್ರ್ಯಾಗನ್ ಇದು.
ಇದಾ?
ಮತ್ತು ಇದು ಬಂದು ಮಾವು ಶುಂಠಿ ಅಂತ ಕರಿತೀವಿ. ಮೊನ್ನೆ ಇಲ್ಲಿ ತೆಗೆದವ್ರೆ, ಬೇರೆ ಕಡೆ ಉಣ್ಬೇಕು. ಇದು ಇದು ನಮಗೆ ತುಂಬ ಒಳ್ಳೆಯದಿದು ಅಂತಂದರೆ ಮಾವಿನಕಾಯಿ ಥರನೇ ಸ್ಮೆಲ್ಲು ನೋಡಿರಿ. ಇದರಿಂದ ನಾವು ಉಪ್ಪಿನಕಾಯಿ ಹಾಕ್ಕೊಂಬೋದು, ಸೇಮ್ ಮಾವಿನಕಾಯಿ ಸ ಥರನೇ ಸ್ಮೆಲ್ಲು. ಅದು ಉಣೋಕ್ಕೋಸ್ಕರ ಅಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಉಣಿದ್ದೆ.
ಹ್ಞೂ,
ಇದು ಬಂದು ನಮ್ಮಲ್ಲಿ ಸಹ ನಾನಾ ಥರದ ಮತ್ತು ಬಳ್ಳಿ ಆಲೂಗೆಡ್ಡೆ ಅಂತ ಕರಿತೀವಿ ಇದನ್ನ. ಇದು ಡ್ರ್ಯಾಗನ್ನು. ಈಗ ಜೂನಿಗೆ ಇದು ಒಂದು ವರ್ಷಕ್ಕೆ ಒಂದೇ ಒಂದೇ ಕಿತ್ತ ಕುಯ್ಯೋದು ಇದು. ಇದು ಡ್ರ್ಯಾಗನ್ ಹಾಕ್ಕೊಂಡಿದ್ದೀನಿ ಮನೆ ಮಟ್ಟಿಗೆ. ನೋಡಿ, ಇದು ಹೀರೆಕಾಯಿ. ಇವತ್ತು ನಾಟಿ ಹೀರೆಕಾಯಿ ಉಣಿದ್ದೆ, ಬಿತ್ತನೆಗೆಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲಿ ಚಪ್ರದಲ್ಲಿತ್ತು ಬಳ್ಳಿ ಆಲೂಗೆಡ್ಡೆ, ಹೀರೆಕಾಯಿ ಎಲ್ಲ ಇತ್ತು. ನಮ್ಮ ಇರೋಂಥ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ನಾವು ಮಾಡ್ಕೊತಾ ಇರ್ತೀವಿ. ನೋಡಿರಿ ಹೀರೆಕಾಯಿ ಇವೆಲ್ಲ ಹಿಂಗಿದೆ ನೋಡಿರಿ.
ಇವೆಲ್ಲ ಬೀಜಕ್ಕೆ ಬಿಟ್ಕೊಂಡಿರೋದು ಇವು.
ಹಾಂ, ಇದು ಬೀಜಕ್ಕೆ ಬಿಟ್ಟಿರೋದು ನಾಟಿಕಾಯಿ. ನಾವು ತಿಂದ್ವಿ ಎಲ್ಲ, ಅವು ಈಗ ಬೀಜಕ್ಕೆ ಬಿಟ್ಕೊಂಡಿದ್ದೀವಿ.
ಹಾಂ,
ನೋಡಿರಿ ಅಶ್ವಗಂಧ ಅಂತ ಇದು. ಹಿಂದೆ ನಾವು ಹಿರೇಮದ್ದಿನ ಗಡ್ಡೆ ಅಂತ ಕರಿತೀವಿ. ಇವತ್ತು ಈ ಅಶ್ವಗಂಧ ಒಂದು ಜಾಸ್ತಿ ಮುಂದು ಮುಂಚೂಣಿಯಾಗಿ ಓಡ್ತಾ ಇದೆ. ಇವತ್ತು ಇದ್ರದ್ದು ಎಲ್ಲ ಪೌಡ್ರ್ ಮಾಡಿ ಇವತ್ತು ಮೆಡಿಸಿನ್ಗೆ ತಾನಾಗಿ ತಾನೇ ಸಾಕಷ್ಟು ಹೋಗ್ತಾ ಇದೆ. ಅದರಿಂದ ಇದು ನಾವು ಅಶ್ವಗಂಧ ಅಂತ ಕರಿತೀವಿ. ಹಿಂದೆಲ್ಲ ನಾವು ಹಿರೇಮದ್ದಿನ ಗಡ್ಡೆ ಅಂತ ಕರಿತಿದ್ವಿ. ನೋಡಿ ಜೇನು ಇದು ಎಲ್ಲ ಚಿಕ್ಕ ಬಾಕ್ಸ್ ಇದೆ, ದೊಡ್ಡ ಬಾಕ್ಸಿಗೆ ಚೇಂಜ್ ಮಾಡಿ ಅವ್ರಿಗೆ ಮಾರಾಟ ಮಾಡೋಕೆ ಕೊಡ್ತಾ ಇರ್ತೀವಿ. ನೋಡಿರಿ ಯಾವ ಥರ ಇಟ್ಟಂಥ ಜಾಗದಿಂದ ಒಂದು ಕಿಲೋಮೀಟ್ರ್ ಹೋಗಿ ಬರ್ತಾ ಇರ್ತವೆ. ಎಷ್ಟಿದೆ ಅಂತಂದರೆ ಇವತ್ತು ನೋಡಿ ಕಾಪಿನೂ ಅಷ್ಟೇ, ನಾನಲ್ಲಿ ನೋಡಿ ಕಾಫಿ ಗಿಡನೂ ಮೂರು ಹಾಕಿದ್ದೀನಿ, ಹಾಗೆ ಹೂವಾಗಿದೆ. ಏನು ಹೇಳ್ತಾರೆ ಅಂತಂದರೆ ಮಲೆನಾಡಲ್ಲೇ ಮಾಡ್ಬೋದೆಲ್ಲ ಅಂತ ಹೇಳ್ತಾರೆ.
ಆಸಕ್ತಿ ಇರೋಂಥದ್ದು ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಎಲ್ಲಿ ಬೇಕಾದ್ರೂ ಮಾಡ್ಬೋದು.
ಮಲೆನಾಡು ಇವತ್ತು ಬೇರೆ ದೇಶ ಅಂತಲ್ಲ, ನಮ್ಮ ದೇಶದಲ್ಲೂ ಏನು ಬೇಕಾದ್ರೂ ಮಾಡ್ಬೋದು. ಮಾಡೋಕೆ ನಾವೊಂದು ಸಾಧನೆಯಾಗಿ ನಾವು ಬಂದಿದ್ದೀವಿ ನೋಡಿರಿ. ನೋಡ್ಕ ಕಾಪಿ ಇಂಟ್ರೆಸ್ಟ್ ಇರಬೇಕು ಅಷ್ಟೇ, ಎಲ್ಲ ಮಾಡ್ಬೋದು.
ಮಾಡೋ ಇಂಟ್ರೆಸ್ಟ್ ಇರಬೇಕಷ್ಟೇ.
ಇದು ಬಂದು ಇಲ್ಲಿ ನಾವು ವಾಟ್ರ್ ಆಪಲ್ ಅಂತಿದೆ, ಅಲ್ಲಿ ತೋಟ ತಗಿದೆ. ಇದು ಇದು ವಾಟ್ರ್ ಆಪಲ್ ಅಂತ ನೀವು ಕೆಲವರು ನೋಡಿರಲ್ಲ, ಇದು ನೀವು ನೋಡಿರಲ್ಲ ಗಿಡ. ಏನಾದರೂ ಗೊತ್ತಿದ್ದರೆ ನೀವು ಹೇಳ್ರಿ, ಇಲ್ಲ ಅಂತಂದರೆ ನಾನು ಆಮೇಲೆ ಹೇಳ್ತೀನಿ.
ಇಲ್ಲ, ನಮಗೆ ಖಂಡಿತ ಗೊತ್ತಿಲ್ಲ.
ಇದು ಜಾಕಾಯಿ, ಜಾಕಾಯಿ ಕೊಡ್ತಾರಲ್ಲ ನಮಗೆ ತಲೆನೋವಿಗೆ, ಅದು ನೋಡಿ ಇದೆ ಜಾಕಾಯಿ ಗಿಡ, ಜಾಕಾಯಿ ಗಿಡ ಇದು.
ಜಾಕಾಯಿ. ಹಾಂ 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 ಹಾಂ.
ಅಂದರೆ ಕೆಲವೆಲ್ಲ ಈಗ ನೋಡಿ ನೆಲ್ಲಿಕಾಯಿ, ಈಗ ಹೂವಿನ ಗಿಡಗಳು, ನಮಗೆ ಕರಿಬೇವು, ನಮ್ಮ ಮನೆ ಹತ್ರ ಏನು ಬೇಕು ಅಂತಂದರೆ ಎಲ್ಲ ನಾವು ಇದು ಮಾಡ್ಕೊಂತ. ನಮ್ಮ ಮನೆ ಹತ್ರ ಎಲ್ಲಿ ನೋಡಿದ್ರು ಜೇನೆ, ಜೇನು ಜೇನು ಜೇನು, ಎಷ್ಟು ನಾನು ಜೇನು ಎಲ್ಲ ಕಡೆ ಜೇನೇನೆ, ಎಲ್ಲಿ ನೋಡಿರೋ ಜೇನೆ.
ಎಲ್ಲ ಕಡೆನೂ ಜೇನು ಪೆಟ್ಟಿಗೆನೆ ಸುತ್ತ.
ನೋಡಿ ಇದು ಬಂದು ಏಲಕ್ಕಿ ಅಂತ, ಇದನ್ನು ನಮ್ಮ ಮನೆ ಹತ್ರ ನಾನು ತೋಟದ ಹತ್ರನೇ ಎಲ್ಲ ಹಾಕಿದ್ದೀನಿ. ಇಲ್ಲಿ ಮನೆ ಹತ್ರ ಯಾಕೆ ಅಂತಂದರೆ ಮನೆ ಹತ್ರನೇ ಕೆಲವು ಜಾಸ್ತಿ ಬಂದಾಗ ಅವ್ರು ಇಲ್ಲೇ ತೋರಿಸ್ತೀನಿ. ಐದು ಗುಂಟೆ ಒಳಗಡೆ ಏನೇನು ಮಾಡ್ಬೋದು ಅಂತ ಇಲ್ಲೇ ತೋರಿಸಿ ಕಳಿಸ್ತೀನಿ.
ಹಾಂ,
ನೋಡಿ ಇದು ನೆಲ್ಲಿ ಮರ, ಇವತ್ತು ಇದು ನೆಲ್ಲಿಕಾಯಿ ಅಂತ ಹೇಳ್ತೀವಿ.
ನೆಲ್ಲಿಕಾಯಿ.
ಇವತ್ತು ಇದು ಮಾಮೂಲಿ ನೆಲ್ಲಿ, ನಂದಲ್ಲಿ ತೋಟದಲ್ಲಿ ಬೆಟ್ಟದ ನೆಲ್ಲಿ ಎಲ್ಲ ಹಾಕಿದ್ದೀನಿ. ಇದು ಮಾಮೂಲಿ ನೆಲ್ಲಿ. ನಾನು ನಮ್ಮ ಹೆಂಡತಿ ಒಂದು ಎತ್ತುಗಳು ಯಾವ ಥರ ದುಡಿಮೆ ಮಾಡ್ತೀವೋ ಅದೇ ಥರ ದುಡಿಮೆ ಮಾಡ್ತಾಯಿದ್ದೀನಿ. ನಾನು ಆಚೆ ಕೆಲಸ ಮಾಡ್ತಾಯಿದ್ರೆ ಮನೆ ಕೆಲಸ ಮಾಡ್ತಾರೆ. ಇವತ್ತು ಎಷ್ಟು ಕಷ್ಟ ಬೀಳ್ತಾರೆ ಅಂತಂದರೆ ನೋಡಿರಿ, ಹೂವಿನ ಗಿಡ ಅವ್ರು ಹಾಕ್ಕೊಂಡವ್ರು, ಹೂವು ನಮಗೆ ಬೇಕಂದ್ರೆ ಕೊಂಡಂಗೆ ಅಲ್ಲ, ಕನಕಾಂಬ್ರ ನಮ್ಮ ಮನೆಗೆ.
ಹ್ಞೂ.
ನೋಡಿರಿ ಇದು ಒಂದು ಮೇಯ್ನು, ಇದು ಸಾವಿರಾರು ಕೇಸ್ ಉಳಿಸಿದ್ದೀವಿ ಇವತ್ತು ಹಾವು ಕಚ್ಚೇರಿ ಔಷಧಿ ಇದು. ಇದು ಇದರಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಸಾಕಷ್ಟು ನಾವು ಪೌಡ್ರು ಎಲ್ಲ ಕೊಟ್ಟು ಇವತ್ತು ಡಾಕ್ಟ್ರುಗಳ್ಗೆ ಹೋದಾಗ ಅವರು ಆಲ್ಬಮ್ಗಳು ತೆಗಿತಾರೆ, ಏನು ಈ ವಾವು ಏನು, ಈ ವಾವು ಕಚ್ತಾ, ಈ ವಾವು ಕಚ್ತಾ ಅಂತ. ನಾವೇನಿಲ್ಲ, ಏನು ನಾವು ಕಣ್ಣ ನೋಡ್ತಿದ್ದಂಗೆ ಇಂಥವೇ ಕಚ್ತೆ ಅಂತ ಅವ್ರು ನಿಮ್ಗೆ ಅಟ್ಯಾಕ್ ಮಾಡಿರೋ ರೈತರಿಗೆ ಇವ್ರಿಗೆ ಇಂಥವೇ ಕಚ್ತದೆ ಅಂತ ನಮಗೆ ಅನುಭವ. ಅದರಿಂದ ಇವತ್ತು ಮಂಡಲ ಕಚ್ಚಿರಿ ಏನಾಗ್ತದೆ, ನಾಗರಾವ್ ಕಚ್ಚಿದಾಗ ಏನಾಗ್ತದೆ ಅವ್ರಿಗೆ ಅನ್ನೋದು ನಮಗೆ ಅವರು ಓದಿರ್ಬೋದು ಎಮ್ ಬಿ ಬಿ ಎಸ್ ಮಾಡಿ, ನಾವೇನು ಓದಿರೋನೇ ಇವತ್ತು ಒಂದು ಹಿಂದ್ಲಿಂದನೂ ಅಷ್ಟೇ ಯಾವ ಡಾಕ್ಟ್ರುಗಳು ಇರಲ್ಲ, ಓದಿರೋರಿಲ್ಲ. ಹಿಂದೆಲ್ಲ ನಾವು ಹಳ್ಳಿಯಲ್ಲಿ ಎಲ್ಲ ಪರಿಣಿತರಾಗಿ ಯಾವುದೋ ಒಂದೊಂದು ಕೇಸು ಡೆತ್ತಾಗೋದು. ಇವತ್ತು ಡಾಕ್ಟ್ರುಗಳು ಅಷ್ಟೇ ಯಾವುದೇ ಕಾರಣಕ್ಕೂ ಎಲ್ಲರನ್ನೂ ಬದುಕಿಸಲ್ಲ. ಕೃಷಿ ಒಳಗಡೆನೆ ಹಿಂದೆ ಒಂದು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಗ್ರಾಮ್ ಇತ್ತು. ಅವಾಗೆಲ್ಲ ಒಂದೊಂದು ಹಸು ಮಾರಿದಾಗೆಲ್ಲ ನಾವು ಗ್ರಾಮ ಎಲ್ಲ ಇದು ಮಾಡ್ಕೊಂಡು ಇವತ್ತು ಇವತ್ತು ಮೊನ್ನೆ ಇವತ್ತು ಹದಿನಾರು ಸಾವಿರ ಹದಿನೇಳು ಸಾವಿರ ರೂಪಾಯಿ ಒಂದು ಗ್ರಾಮ್ಗಾಗಿದೆ.
ಹ್ಞೂ.
ಇವತ್ತು ನಮ್ಮ ಒಡವೆ ಲೆಕ್ಕ ಹಾಕಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಒಡವೆ ಆಯಿತು. ಆ ಒಡವೆ ಎಲ್ಲ ನಾವು ಕೃಷಿ ಒಳಗಡೆ ಹಿಂದ್ಲಿಂದ ನಾವು ಇವತ್ತೊಂದು ಮೂವತ್ತು ನಲ್ವತ್ತು ವರ್ಷದಿಂದ ಅದೆಲ್ಲ ವ್ಯವಸಾಯದ ಸಂಪಾದನೆ ಮಾಡ್ಕೊಂಡಿದ್ದೀವಿ.
ಎಲ್ಲ ಕಂಪ್ಲೀಟ್ ವ್ಯವಸಾಯ.
ನೋಡಿರಿ, ಇದು ಬಂದು ದಾಲ್ಚಿನ್ನಿ ಚಕ್ಕೆ ಅಂತ ಕರಿತೀವಿ, ಪಲಾವ್ ಎಲೆ ಅಂತ ಹೇಳ್ತೀವಿ. ಇದೇ ನೋಡಿರಿ, ಇದು ನಮ್ಮ ಹೆಂಡ್ತಿಯವರು ನಾವು ಎಲ್ಲಾನ ಹೋದರೆ ಇವತ್ತು ನಾವು ಅಷ್ಟೇ, ನಮ್ಮ ಹೆಂಡ್ತಿ ಅಷ್ಟೇ, ಎಲ್ಲೇನೋ ಹೋದರೆ ಕೆಲವ್ರು ಏನು ಕೇಳ್ತಾರೆ, ಏನಾನ ತಿನ್ನೋದೋ ಇಲ್ಲ ಏನಾನ ಇದು ಮಾಡೋದೋ ಬಟ್ಟೆಗಳು ಕೇಳ್ತಾರೆ.
ಪಲಾವ್ ಎಲೆ.
ನಾವು ನಮ್ಮ ಮನೆ ಹತ್ರ ನಾವೆಲ್ಲ ಹೋದಾಗ ಏನಾದರೂ ನೋಡಿ, ಇವತ್ತು ನನ್ನ ಮಗ ಹೋದ ಆ ಜಿ ಕೆ ವಿಕಿಗೆ ಬಂದೋಬಸ್ತಿಗೆ ಹಾಕಾಗ, ಸಬ್ ಇನ್ಸ್ಪೆಕ್ಟ್ರ್ ಬಂದೋಬಸ್ತಿಗೆ ಹಾಕಿದಾಗ ಎರಡು ಮೂರು ಗಿಡ ತಂದಿದ್ದ, ಕೋಳಿ ಮರಿ ತಂದಿದ್ದ. ನಮ್ಮ ಫ್ಯಾಮಿಲಿಗೆ ಏನು ಅಂತಂದರೆ ಎಲ್ಲಿಗಾದ್ರೂ ನೋಡೋಕೆ ಹೋದಾಗ ಏನಾದರೂ ನಮಗೆ ಲಾಭದಾಯಕ ಬರೋಂತಂದು ಕೊಂಡ್ಕೊಂಡೇ ಬರ್ತೀವಿ.
ಕೃಷಿ ರಿಲೇಟೆಡ್ ಏನಾದರೂ.
ನೋಡಿ, ಇದು ಹತ್ತು ರೂಪಾಯಿ ಗಿಡ. ಇದು ಒಂದು ಐದು ವರ್ಷ ಮುಂದೆ ನಮ್ಮ ಹೆಂಡತಿಯವರು ಒಂದು ಟ್ರೈನಿಂಗ್ ಹೋಗಿದ್ದು ಜಿ ಕೆ ವಿಕೆ, ಅವತ್ತು ಹತ್ತು ರೂಪಾಯಿ ಕೊಟ್ಟು ತಂದಿದ್ದು ದಾಲ್ಚಿನ್ನಿ ಚಕ್ಕೆ.
ಹಾಂ.
ಇವತ್ತು ನಾನು ಏನು ಮಾರಾಟ ಮಾಡೋಕೆ ಹೋಗಲ್ಲ, ಎಷ್ಟು ಜನಕ್ಕೆ ನಾನು ಕೊಡ್ತೀನೋ. ಇದು ಪಲಾವ್ ಎಲೆ, ಇದ್ರಾಗೆ ನಾವು ಚಕ್ಕೆ ಎಲ್ಲ ಇದ್ರಾಗೆ ಮಾಡ್ಕೊತೀವಿ. ನಮಗಂತೂ ಏನು ಕೊಂಡೋಕೆ ಹೋಗಲ್ಲ. ಆಲ್ಮೋಸ್ಟು ನಾವು ರೈತನಾಗಿ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟು ನಾವೆಲ್ಲ ಮಾಡ್ಕೊಳಂಥದ್ದೇ. ಒಂದು ಮೂವತ್ತು ಪರ್ಸೆಂಟ್ ಆಚೆ ಕೊಂಡೋಗ್ಬೋದು ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ದಾಲ್ಚಿನ್ನಿ ಇದ್ರಾಗೆ, ಚಕ್ಕೆನೂ ಇದ್ರಾಗೆ ಮಾಡ್ಕೊತೀವಿ, ಎಲೆನೂ ಇದ್ರಾಗೆ ಎಷ್ಟು ಚೆನ್ನಾಗಿರ್ತದೆ ಅದು. ಇದರ ಈ ಐದು ಗುಂಟೆ ಜಾಗದಲ್ಲಿ ಇವೆಲ್ಲ ತೋರಿಸ್ತಾ ಇದ್ದೀನಿ. ಇವತ್ತು ನಮ್ಮ ತೋಟಕ್ಕೆ ಹೋಗೋಣ. ತೋಟ ನೋಡಿದಾಗ ಒಂದು ಎಕರೆ ಎರಡು ಗುಂಟೆ ಒಳಗಡೆ ತೋಟ ಹೆಂಗೆ ಮಾಡಿದ್ದೀನಿ, ಕೃಷಿ ಹೊಂಡ ಮಾಡಿದ್ದೀನಿ, ಕೃಷಿ ಹೊಂಡ ಒಳಗಡೆ ಮೀನು ಸಾಕಿದ್ದೀನಿ, ಅದರಲ್ಲಿ ಜನ್ರೇಟ್ರ್ ಇಟ್ಟಿದ್ದೀನಿ. ಇವತ್ತು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಗೆ ಲಾಟ್ರಿ ಮುಖಾಂತರ ಕೃಷಿ ಭಾಗ್ಯ ಯೋಜನೆಯಲ್ಲಿ ನನಗೆ ಸಿಕ್ಕಿದ್ದು.